ನಮಸ್ಕಾರ ಸ್ನೇಹಿತರೆ, ನಟಿಯರ ಜೊತೆ ಡ್ಯಾನ್ಸ್ ರೀಲ್ಸ್ ಮಾಡುವ ಡ್ಯಾನ್ಸರ್ ಕಿಶನ್ ಈಗ ಲಾಂಗ್ ಗ್ಯಾಪ್ ಆದ್ಮೇಲೆ ಮತ್ತೆ ನಮ್ರತಾ ಗೌಡ ಜೊತೆ ಸೇರಿ ರೀಲ್ಸ್ ಮಾಡಿದ್ದಾರೆ. ಅಚ್ಚುಕಟ್ಟಾಗಿ ಪ್ಲಾನ್ ಮಾಡಿ ರೀಲ್ಸ್ ಮಾಡುವ ಡ್ಯಾನ್ಸಿಂಗ್ ಜೋಡಿ ಇದು. ಇವರಿಬ್ಬರ ಹಿಂದಿನ ರೀಲ್ಸ್ಗಳು ಭರ್ಜರಿ ಹಿಟ್ ಆಗಿದ್ದು, ಇದೀಗ ಬಹಳ ಗ್ಯಾಪ್ ಬಳಿಕ ರವಿಚಂದ್ರನ್ ಅವರ ಫೇಮಸ್ ಹಾಡಿಗೆ ಹೆಜ್ಜೆ ಹಾಕಿದ್ದಾರೆ. ಕಲಾವಿದ ಚಿತ್ರದ ಹೇ ನವಿಲೆ ಎಣ್ಣವಿಲೆ ಹಾಡಿಗೆ ಸೊಗಸಾಗಿ ಹೆಜ್ಜೆ ಹಾಕಿದ ಜೋಡಿ ರೊಮ್ಯಾಂಟಿಕ್ ಆಗಿ ಕಾಣಿಸಿಕೊಂಡಿದೆ. ಕತ್ತಲೆಯ ಬೆಳಕಿನಲ್ಲಿ ಸುಂದರವಾದ ಬ್ಯಾಕ್ ಗ್ರೌಂಡ್ ಮಧ್ಯೆ ನಟಿ ನಮ್ರತಾ ಗೌಡ ಹಾಗೂ ಕಿಶನ್ ಹಿಟ್ ಹಾಡಿಗೆ ಸೊಂಟ ಬಳಕಿಸಿದ್ದಾರೆ. ಬಿಳಿ ಸೀರೆಯುಟ್ಟು ನಮ್ರತಾ ಗೌಡ ಕಂಗೊಳಿಸಿದ್ದಾರೆ. ಕುಣಿಯುವ ನವಿಲುಗಳ ಡ್ಯಾನ್ಸ್ ರೀಲ್ಸ್ಗೆ ಅಪ್ಲೋಡ್ ಮಾಡಿದ ಕೆಲವೇ ಗಂಟೆಗಳಲ್ಲಿ ಭರ್ಜರಿ ವ್ಯೂಸ್ ಕೂಡ ಬರ್ತಿದೆ. ಈ ಹಿಂದೆ ನಮ್ರತಾ ಹಾಗೂ ಕಿಶನ್ ಸೇರಿ ರೀಲ್ಸ್ ಮಾಡಿರುವ 90ರ ದಶಕದ ಹಿಟ್ ಪ್ರೇಮಗೀತೆಗಳಿಗೆ ಭರ್ಜರಿ ಹೊಗಳಿಕೆ ಬಂದ ಬೆನ್ನಲ್ಲೇ ಜೋಡಿ ಅದೇ ಕಾಯಕ ಮುಂದುವರಿಸಿದೆ. ಸ್ನೇಹಿತರೆ, ಕಿಶನ್ ಹಾಗೂ ನಮ್ರತಾ ಗೌಡ ಅವರ ಜೋಡಿ ಹಾಗೂ ಇವರ ಡ್ಯಾನ್ಸ್ ಹೇಗಿದೆ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.